ಮಿಷಿನ್ ಇಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ ಇವನ್ನ.
ಕೈಯಲ್ಲೇ ಮಾಡ್ತಿದ್ದೆ ಇಷ್ಟು ವರ್ಷ.
ಹಾ, ಕೈಲಿ ಮ್ಯಾನ್ಯುವಲ್ ತೋರಿಸ್ಕೊಡ್ತೀರಾ ಅವ್ರಿಗೆ?
ಹೌದು ಹೌದು, ಮ್ಯಾನ್ಯಲ್ ಅಲ್ಲ, ಮ್ಯಾನ್ಯಲ್ಲೇ ಕಲ್ಸೋದು.
ಯಾಕಂದ್ರೆ ಎಲ್ಲರಿಗೆ
ಇದನ್ನ ಸುಮ್ಮನೆ ಈಗ ನಿಮಗೆ ಕೊಟ್ಟಂಗೆ ಒಂದು ಡೆಮೋ ಕೊಡ್ತೀವಿ, ಕಲಿಸೋದು ಮ್ಯಾನ್ಯಲ್ಲೇ.
ಹಾ ಹಾ ಹೌದು
ಅದು ಮ್ಯಾನ್ಯಲ್ ಕಲಿಸಿ ಅದಕ್ಕೆ ಈಗ ನನ್ನ ಹತ್ರ ಟ್ರೈನಪ್ ಆದವ್ರಿಗೆ ಆ ಥರದ್ದು ಒಂದೊಂದು ಡೈನು ಕೊಟ್ಟು ಕಳಿಸ್ತೀನಿ, ಇಲ್ಲಿ ಮಾಡಿಸ್ತೀವಿ.
ಹೌದು. ಹಾಂ ಹಾಂ
ಯಾಕೆಂದ್ರೆ ಈಗ ನಾನು ಹೇಳ್ದೆ ಅಲ್ವಾ, ಒಂದೆರಡು ಹಸುನವ್ರಿಗೆ ಮಿಷಿನ್ ಇನ್ವೆಸ್ಟ್ಮೆಂಟೇ ಹೆವಿ ಆಗುತ್ತೆ, ಲಕ್ಷಾಂತರ ರೂಪಾಯಿ ಯಾಕೆ ಹಾಕ್ಬೇಕು ಅವರು?
ಹ್ಞೂ
ಮ್ಯಾನ್ಯಲ್ದಾದ್ರೆ ಒಂದು 400 ರೂಪಾಯಿನಲ್ಲಿ ಮುಗ್ದೋಗುತ್ತೆ, 400ರಿಂದ 800 ರೂಪಾಯಿ ಒಳಗೆ ಮುಗಿಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕಲಿಸ್ತೀವಿ.
ಹತ್ತಿರದ ಸಂಬಂಧಿಯೊಬ್ಬರು ಕ್ಯಾನ್ಸರ್ನಿಂದ ಪೀಡಿತರಾದರು.
ಹ್ಞೂ
ಅವರು ತುಂಬ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇದ್ದಿದ್ದರಿಂದ ನನಗೆ ಯಾರೋ ಒಬ್ಬ ಹಿರಿಯರು ಇಲ್ಲಿಗೆ ಬರೋಕ್ಕೆ ಸಲಹೆ ಕೊಟ್ಟರು.
ಹ್ಞೂ ಓಕೆ.
ಮೇಡಮ್ನವರು ಮಾರ್ಗದರ್ಶನದಲ್ಲಿ ಅವರು ಇವತ್ತಿಗೂ ಆ ಅರ್ಕನ ಬಳಸ್ತಾ ಇದ್ದಾರೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ಇಡು ಕೆಳಕ್ಕೆ. ಇದ್ಪ ಇದು ಬಕ್ಸು, ಇದು ಬೆಳಗ್ಗೆ ಅಲ್ಲಿ ಮಾಡಿದ್ದು ನೋಡಿದ್ರಿ ಅಲ್ಲ ನೀವು?
ಹೌದು ಮೇಡಮ್.
ಇನ್ನೊಂದು ಬಕ್ಸಪ್ಪ. ತೂಕ ಮಾಡ್ಲಿಲ್ಲ, ತೂಕ ಮಾಡು.
ಇದು ತೂಕ ಮಾಡಿ ಹಾಕ್ಬೇಕಾ ಮೇಡಮ್ ಇದು?
ಹಾ, ತೂಕ ಅಂದ್ರೆ ಈಗ ಪ್ರೀಮಿಕ್ಸ್ ಪೌಡ್ರ್ ಹಾಕ್ತೀನಿ ಸರ್, ತೋರಿಸ್ತೀನಿ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಆಕ್ಚುಲಿ ಇಟ್ಟಿಗೆ ಮಾಡಿದ್ದೆ ಮೊನ್ನೆ, ಸ್ವಾಮೀಜಿಯವ್ರು ಬಂದಿದ್ರು ಅವ್ರು ತಗೊಂಡು ಹೊರಟೋದ್ರು.
ಹ್ಞೂ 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 ಹ್ಞೂ
ಇವತ್ತು ಇಟ್ಟಿಗೆ ಮಾಡೋಕ್ಕೇನೆ ರೆಡಿ ಮಾಡ್ತಾ ಇದ್ದೀನಿ.
ಹ್ಞೂ
ಹ್ಞೂ ಬಾ. ಖಾಲಿ ಕುಕ್ಕೆ ಹಾಕು, ಖಾಲಿ ಕುಕ್ಕೆ ಮಾಡ್ಕೊ.
ಆ ಕಡೆ ಹೋಯ್ತು.
ಹಾಂ, ಒಂದು ಚೂರು ಜಾಸ್ತಿನೇ ಆಯಿತು, ಸಾಕು. ಒಂದು ಹಿಡಿ ತೆಗಿಬೋದು, ಇರಲಿ ಬಿಡು.
ಇದೇನು ಮೇಡಮ್ ಈಗ ಹಾಕಿದ್ದು?
ಇದು premix powder sir.
Premix powder.
ಹಾಂ, ಅದನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ.
ಹ್ಞೂ
ಈಗ ಹೆಂಗೆ ಮನೆಗಳಲ್ಲಿ ನಮ್ಮ ಅಜ್ಜಿರು ಅವರೆಲ್ಲರೂ ಅಂಟು ಪುಡಿ ಅದು ಇದು ಮಾಡ್ತಿದ್ರಲ್ಲ, ಅದ್ರ ಬೇಸ್ ಮೇಲೆ ಇದು ಅಷ್ಟೇ ಟ್ರಯಲ್ ಆ್ಯಂಡ್ ಎರರ್ ಮಾಡಿ ಮಾಡಿ ಅದಕ್ಕೊಂದು ಫಾರ್ಮುಲಾ ಮಾಡ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಅದನ್ನು ರೆಡಿ ಮಾಡಿ ಇಟ್ಕೊತೀನಿ ಒಟ್ಟಿಗೆ ಒಂದೆರಡು ಕ್ವಿಂಟಲ್ ಅಷ್ಟು ಹಾಕ್ಬಿಟ್ಟು ಹಿಂಗೆ.
ಹ್ಞೂ ಹ್ಞೂ
ಮತ್ತೆ ನೋಡಿ ಹಿಂಗೆ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು 5-10 ನಿಮಿಷ ಇದೇ ಥರ ಮಿಕ್ಸ್ ಮಾಡ್ತೀವಿ.
ಹ್ಞೂ
ಮಿಕ್ಸ್ ಮಾಡಿದ್ದನ್ನು ತಂದು ಅಲ್ಲಿ ಹಾಕಿದ್ರೆ ಅದು ಈಗ ದೀಪ ಮತ್ತು ಧೂಪ್ ಕಪ್ಪಾಗತ್ತೆ,
ಹ್ಞೂ ಓಹೋ, ದೀಪ ಮತ್ತು ಧೂಪದ ಕಪ್ಪ ಆಗುತ್ತೆ.
ಧೂಪ್ ಕಪ್ಪಾಗತ್ತೆ. ಹಾಂ, ಹಾಗೇನೆ ಈಗ ಅಲ್ಲಿ ಒಂದು ನಿಮಿಷ ಹಾಕು. ಅಲ್ಲಿ ಇದು ಮಾಡಿದ್ವಲ್ಲ
ಎಲ್ಲಿ?
ಡಿವಾಟ್ರಿಂಗ್ ಮಾಡ್ಕೊಂಡ್ವಲ್ಲ, ಇದೇ ಪೌಡ್ರು ಈ ಪ್ರೀಮಿಕ್ಸ್ ಹಾಕ್ದೇನೆ ಬಿಸಿಲಲ್ಲಿ ಒಣಗಿಸ್ತೀವಿ.
ಹಾಂ. ಹ್ಞೂ
ಒಣಗಿಸಿದ ಮೇಲೆ ಅಲ್ಲಿ ಹಲ್ಲರ್ ಅಂಡ್ ಫ್ಲೋರ್ ಮಾಡ್ತೀವಿ.
ಓಕೆ.
ಹಲ್ಲರ್ ಅಂಡ್ ಫ್ಲೋರ್ ಮಾಡಿದ್ದನ್ನ ಇಲ್ಲಿ ಜರಡಿ ಮಾಡ್ಕೊತೀವಿ.
ಹ್ಞೂ ಹ್ಞೂ ಹ್ಞೂ
ಉದಾಹರಣೆಗೆ ಹಿಂಗೆ ಹಾಕಿದ್ರೆ ನೋಡಿ ಅಲ್ಲಿ ಪೌಡ್ರ್ ಬಂದಿದೆ. ಈ ಪೌಡ್ರನ್ನ ನೋಡಿ, ಇದು ನಾನು ಆವಾಗಲೇ ಹೇಳಿದ್ನಲ್ಲ ಹೆಣ್ಣು ಮಕ್ಕಳಿಗೆ ಉದ್ಯೋಗ ಸೃಷ್ಟಿ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ಇದನ್ನ ನಾವು ಮಾಡ್ತೀವಿ, ನಿಮಗ್ ತೋರ್ಸಿದ್ದನ್ನ.
ಹ್ಞೂ
ಇದಕ್ಕೇನ್ ಮಾಡ್ತೀವಿ, ಇದು 800 ಗ್ರಾಮ್ಗೆ ಇದಿಷ್ಟು ಅಂತ. ಗಣಿ ಇದನ್ನ ಒಂದ್ ನಿಮಿಷ ತೆಗಿತೀಯ, ಅದೊಂದ್ಸತಿ ತೋರ್ಸ್ಕೊಡ್ತೀನಿ ಅವ್ರಿಗೆ. ತೆಗೆದ್ಬಿಡು,
ಪುಟ್ಟಿಗೆ ಹಾಕೊಂಡ್ ಸಾಕಲ್ವಾ?
ಅದನ್ನ ಬುಟ್ಟಿಗೆ ಹಾಕೊಂಬಿಡು, ಮತ್ತೆ ಇಟ್ಟಿಗೆ ಮಾಡೋಣ. ಇದನ್ನ ಒಂದ್ಸತಿ ಮಾಡೋಣ.
ಎಲ್ಲಿ? ಹಾಂ.
ಬೊಕ್ಕೆ ತರ ಮಾಡೋದು, ಅದನ್ನೆಲ್ಲ ಇದರಲ್ಲೇ ಮಾಡೋದು.
ಹ್ಞೂ, ಹೌದು. ಓ ಹೌದ್ರಾ?
ಆಮೇಲೆ ವಿನಾಯಕನ್ ಮಾಡೋದು,
ಹ್ಞೂ ಹ್ಞೂ ಅದೆಲ್ಲ ಇದರಲ್ಲೇ.
ಅದೆಲ್ಲ ಇದರಲ್ಲೇ ಮಾಡೋದು.
ಆ ಪ್ರೀಮಿಕ್ಸ್ ಅಂದ್ರಲ್ಲ ಮೇಡಮ್, ಅದರಲ್ಲಿ ಏನೇನು ಎದರಿಂದ ಮಾಡಿರೋದು?
ಅದಕ್ಕೆ ತುಂಬಾ ಐಟಮ್ಸ್ ಹಾಕ್ತೀನಿ.
ಹೌದ್ರಾ? ಹಾಂ.
ಅದನ್ನೇ ಟ್ರೈನಿಂಗಲ್ಲಿ ಕಲಿಸ್ಕೊಡೋದು. ಇದನ್ನ ಹೆಂಗ್ ಮಾಡ್ಬೇಕು, ಪ್ರಿಮಿಕ್ಸ್ ಹೆಂಗ್ ಮಾಡ್ಬೇಕು, ಅದು ಹೆಂಗ್ ಒಣಗಿಸ್ಬೇಕು, ಮತ್ತೆ ಪೌಡ್ರ್ ಮಾಡ್ಕೋಬೇಕು, ಮತ್ತೆ ಜರಡಿಸ್ಬೇಕು, ಮಾಡಿ ಒಟ್ಟಿಗೆ ಹಿಂಗ್ ಸ್ಟಾಕ್ ಇಟ್ಕೊಂಡ್ಬಿಡ್ತೀನಿ ಬಾಕ್ಸ್ಗಳಲ್ಲಿ ಹಾಕಿ ಹಾಕಿ.
ಹ್ಞೂ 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 ಇದೇನು ಮೇಡಮ್ ಇದು ಈಗ ಹಾಕ್ತಾ ಇರೋದು?
ಇದು ಕೌಡಂಗ್ ಪೌಡರು.
Cow dung powder.
ನಾನು ಹೇಳಿದ್ನಲ್ಲ ನಿಮಗೆ, 3 kg ಸಗಣಿನಲ್ಲಿ ಇಷ್ಟು ಪೌಡ್ರ್ ಆಗುತ್ತೆ.
ಹಾಂ. ಓಹೋ.
ಅದನ್ನ ಅದ್ರದ್ದು ರಸ ತೆಗೆದು ಆ ಅಷ್ಟು ಪೌಡ್ರಿಗೆ ಇದೊಂದು 300 ಗ್ರಾಮ್ ಅಷ್ಟು ಪ್ರೀಮಿಕ್ಸ್ ಪೌಡ್ರ್ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೋಡ್ಕೋಬೇಕಿತ್ತ.
ಇರಲಿ.
ಅದಕ್ಕೆ ನೀರು ತಗೊಂಬ.
ಹ್ಞೂ
ಅದಕ್ಕೆ ಹತ್ರ ಹತ್ರ 1 ಲೀಟ್ರು, 800 ml ಇಂದ 1 ಲೀಟ್ರಷ್ಟು ನೀರು ಇಟ್ಕೊಂಡಿರ್ತೀವಿ. ನೀರು ಚುಮ್ಕಿಸಿ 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 ಈ ಥರ ಗ್ರೈಂಡ್ ಮಾಡ್ಕೊತೀವಿ. ಅದು ಯಾವಾಗ ಹದ ಬಂತು ಅಂದರೆ ನಾವು ಇದನ್ನ ಮುಟ್ತೀವಲ್ಲ, ಹಿಂಗಂದ್ರೆ ಜಾರಬೇಕು ನೋಡಿ, ಹಿಂಗೆ ಸ್ಲೋಪ್ ಆಗಬೇಕು.
ಹ್ಞೂ ಹ್ಞೂ ಓಕೆ.
ಆವಾಗ ಹದ ಬಂದಿದೆ ಅಂತ.
ಹ್ಞೂ ಹ್ಞೂ
ಹದಕ್ಕೆ ಬಂತು ಅಂದರೆ ಇದರಲ್ಲಿ ನೀವು ದೀಪದಿಂದ ಹಿಡಿದು ಇಟ್ಟಿಗೆವರೆಗೆ ಏನು ಬೇಕಾದ್ರೂ ಮಾಡ್ಬೋದು.
ಹ್ಞೂ ಓಹೋ.
ದೂರ ಹೋಗಿ ಧೂಳಾಗುತ್ತೆ ಅಂತ ಕ್ಯಾಮ್ರಾಗೆ.
ಹೌದಾ? ಇದು ಏನು ಮೇಡಮ್ ಇದು?
ಇದು ಅಲ್ಲಿ ನೀವು ಕೌಡಂಗ್ ಡಿ ವಾಟ್ರಿಂಗ್ ನೋಡಿದ್ರಿ, ಆ ಹಸಿದನ್ನ ಒಣಗಿಸಿದಾಗ ಈ ತರ ಆಗುತ್ತೆ.
ಹೌದು. ಹ್ಞೂ ಹ್ಞೂ
ಇದನ್ನ ಪೌಡ್ರ್ ಮಾಡ್ಕೊಂತೀವಿ.
ಹ್ಞೂ ಹ್ಞೂ ಹ್ಞೂ
ಈ ಪೌಡ್ರನ್ನ ಜರಡಿಸೋದನ್ನ ನೋಡ್ಕೊಂಡ್ರಿ, ಹೌದಾ?
ಹೌದು. ಹ್ಞೂ
ಈ ಪೌಡ್ರು ಇಲ್ಲಿ ಬರುತ್ತಲ್ಲ ಸರ್, ಇದನ್ನ ಜರಡಿಸ್ಕೊಂತೀವಿ ಅಲ್ಲಿ.
ಹ್ಞೂ ಮತ್ತೆ ಅಲ್ಲಿ ಅಲ್ಲಿ ಹಾಂ ಓಕೆ.
ಇವಾಗ ನಿಮಗೆ ತೋರ್ಸಿದ್ನಲ್ಲ ಅಲ್ಲಿಗೆ ಹಾಕ್ತೀವಿ. ಇಲ್ಲಿ ಬರುತ್ತಲ್ಲ, ಇದನ್ನ ಜರಡಿಸ್ಬೇಕಾಗೋದಿಲ್ಲ, ಇದು ಫುಲ್ ನಿಮ್ಗೆ ಮೈದಾ ಹಿಟ್ಟು ಬಂದಂಗೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಜಪಮಾಲೆ ಮಾಡ್ತೀನಿ.
ಹಾಂ ಹಾಂ. ಈ ಮಷಿನ್ ಮೇಡಮ್ ಇದ್ರದ್ದು
ಇದು ದೀಪ ಮಾಡೋದು ಸರ್.
ದೀಪ ಮಾಡೋದು. ಓಕೆ.
ಬನ್ನಿ ಇವಾಗ ತೆಕ್ಕೊಳ್ಳಿ ಫೋಟೋ.
ಹ್ಞೂ ಓಕೆ. ಇದರ ಒಳಗಡೆ
ಇದ್ರೊಳಗಡೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು
ಹ್ಞೂ
ಈಗ ಅಲ್ಲಿ ಮಿಕ್ಸ್ ಆಗ್ತಾ ಇದೆಯಲ್ಲ ಅದನ್ನ ಹಾಕಿದ್ ಮಾಡ್ತೀವಿ.
ಓಕೆ.
ಇದು ದೀಪ ಆಗುತ್ತೆ.
ಹ್ಞೂ ಹ್ಞೂ
ಸೇಮ್ ಮಿಕ್ಸ್ಚರ್ಗೆ ಸ್ವಲ್ಪ ಗಿಡಮೂಲಿಕೆಗಳು ಏನಾದರೂ ಮರದ ಪುಡಿ, ಆಮೇಲೆ ಈ ಹೋಮಕ್ಕೆ ಹಾಕುವಂಥ ಗಿಡಗಳ ಪುಡಿ ಅದನ್ನೆಲ್ಲ ಹಾಕ್ಬಿಟ್ಟು ಅಲ್ಲಿ ಮಾಡ್ತೀವಿ, ಅದು ಧೂಪ ಆಗುತ್ತೆ.
ಹ್ಞೂ ಇದು
ಇದು ಒಂದು ನಿಮಿಷಕ್ಕೆ 25 ದೀಪ ಆಗುತ್ತೆ.
ಒಂದು ನಿಮಿಷಕ್ಕೆ 25.
ಒಂದು ನಿಮಿಷಕ್ಕೆ 25.
ಹ್ಞೂ ಹ್ಞೂ
ಕೈಯಲ್ಲಿ ಮಾಡ್ತಿದ್ದೆ ಎಲ್ಲನೂ.
ಮೊದಲು. ಹಾಂ ಹಾಂ.
ಈಗ 2023 ಎಂಡ್ಗೆ ನನಗೆ ಯಾವುದೋ ಒಂದು ಮೀಟಿಂಗ್ ಹೋಗಿದ್ದೆ.
ಹ್ಞೂ
ಅಲ್ಲಿ ಹೀಗೆ ನಾನು ಇದೆಲ್ಲ ಮಾಡ್ತೀನಿ, ನಂದು ಇಷ್ಟು ದೊಡ್ಡ ಕನಸಿದೆ, ನಂಗೆ ಯಾರಿಲ್ಲ ಅಂತಂದಾಗ ಅಲ್ಲಿ ಇದ್ದಂಥ ಕಮಿಷನ್ರು ಮಿನಿಸ್ಟ್ರು ಅವ್ರುಗಳೆಲ್ಲ ಏನಾದರೂ ಒಂದು ನೋಡ್ರಿ ಅವ್ರಿಗೆ ಏನು ಬೇಕು ಸ್ಯಾಂಕ್ಷನ್ ಮಾಡಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಅದೇ ಟೈಮ್ಗೆ ಗೋತ್ಯಾಜ್ಯಗಳಿಂದ ಮೌಲ್ಯವರ್ಧನೆ ಅಂತ ಏನೋ ಒಂದು ಸ್ಕೀಮ್ ಬಂತು.
ಹ್ಞೂ
ಇಡೀ ಕರ್ನಾಟಕದಲ್ಲಿ ನಾವಿಬ್ಬರು ತಗೊಂಡಿದ್ದಷ್ಟೇ.
ಈ ಮೆಷಿನನ್ನು. ಓಕೆ.
ಒಬ್ರು ಬದಾಮ್ ಹತ್ರ ದೇಶಪಾಂಡೆ ಅಂತಂದ್ಬಿಟ್ರು, ಅವರೊಬ್ರು ತಗೊಂಡ್ರು, ನಾವೊಬ್ರು.
ಹ್ಞೂ ಹ್ಞೂ ಅಂದರೆ ಅವರು ಇದು ಈ ಥರದ ಇದಕ್ಕೆ ಮಾಡಿ ದೀಪ.
ಸಮೀರ್ ದೇಶಪಾಂಡೆ ಆ ಹುಡುಗನ ಹೆಸರು, ಅವರೊಬ್ರು ತಗೊಂಡಿದ್ದಾರೆ.
ಹಾಂ
ಅವ್ರ ಹತ್ರನೂ ಗೋವಿದೆ, ಅವರು ಗೋಶಾಲೆ ಮಾಡ್ತಾರೆ, ನನ್ನ ಹತ್ರನೂ
ಹ್ಞೂ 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 ಅಲ್ಲ, ಇದಂದರೆ ಮ್ಯಾನುಫ್ಯಾಕ್ಚರರ್ಗೆ ಗೊತ್ತಿತ್ತ ಹಿಂಗೆ ಮಾಡಬೇಕು ಅಂತ, ಅಥವಾ ನೀವು ಹೇಳಿ ಮಾಡ್ಸಿ ಇದ್ದಾರೆ?
ಇಲ್ಲ. ಇದು ಈ ಥರದವ್ರು ಇದ್ದಾರೆ, ಗುಜರಾತಲ್ಲಿ ಸಿಗುತ್ತೆ, ಇಲ್ಲಿ ಕರ್ನಾಟಕದಲ್ಲಿ ಎಲ್ಲೋ ಗೊತ್ತಿಲ್ಲ ನನಗೆ.
ಹಾಂ,
ನಮಗೆ ಇದಾಗಿರೋದು ಗುಜರಾತಿಂದ.
ಗುಜರಾತಿಂದ ತರಿಸಿ.
ಎಲ್ಲ ಮೆಷಿನೂ, ಸೌದೆದು, ಡಿವಾಟ್ರಿಂಗ್ದು, ಇವುಗಳು ನೆಕ್ಸ್ಟ್ ಒಂದು ಅಗರಬತ್ತಿದೊಂದು ಮಾಡೋಕ್ಕಿದ್ದೀನಿ, ಅದು ಸ್ವಂತದಲ್ಲಿ ಮಾಡ್ಕೋತಾ ಇದ್ದೀನಿ.
ಹ್ಞೂ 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 ಹ್ಮ್ ಹ್ಮ್ ಓಕೆ.
ಯಾವುದು ಇದೆಲ್ಲ ಇಲ್ಲ, ಸಬ್ಸಿಡಿ ಆ ಥರ ಗೌರ್ಮೆಂಟ್ ಸ್ಕೀಮ್ ಏನು ಇಲ್ಲ, ಅದಕ್ಕೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಅದೊಂದು ಇಟ್ಟಿಗೆ ಟ್ರಯಲ್ ಮಾಡಿದೆ, ಬೈ ಹ್ಯಾಂಡು ಓಕೆ ಬಂದಿದೆ.
ಹ್ಮ್
ಸೊ ಬ್ರಿಕ್ಸು ಅದು ಪೇಂಟು ಮೂರು ಶಾರ್ಟ್ಲಿ ಆಗುತ್ತೆ.
ಹ್ಮ್ ಆಗಲಿ ಮೇಡಮ್.
ಒಂದೊಂದೇ ಸತಿ ಸಾಕು. ಹಾಕಿದ್ದೀನಿ ಎಣ್ಣೆ ಎಲ್ಲ.
ಓ, ಎಲ್ಲ ಮಿಷಿನ್ ಸೇರಿ 11 ಲಕ್ಷ ಅಂತ ಹೇಳಿದ್ರ ಮೇಡಮ್?
ಹ್ಮ್ ಹ್ಮ್
ಎಲ್ಲ ಗುಜರಾತಲ್ಲೇ ತಂದಿರೋದು?
ಹೌದು ಹೌದು,
ಇಲ್ಲಿ ಸಿಗಲ್ವಾ ಇವು?
ಗೊತ್ತಿಲ್ಲ, ನನ್ನ ಅರಿವಿನಲ್ಲಿ ಇಲ್ಲ, ಇಲ್ಲೆಲ್ಲೋ ಗೊತ್ತಿಲ್ಲ ಸಿಗುತ್ತೋ ಏನು.
ಓಕೆ. ಹ್ಮ್ ಹ್ಮ್
ಜಾಸ್ತಿ ಆಯ್ತೋ?
ಮಿಷಿನ್ ಇಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ ಇವನ್ನ.
ಕೈಯಲ್ಲೇ ಮಾಡ್ತಿದ್ದೆ ಇಷ್ಟು ವರ್ಷ.
ಹಾ, ಕೈಲಿ ಮ್ಯಾನ್ಯುಯಲ್ ತೋರಿಸ್ಕೊಡ್ತೀರಾ ಅವ್ರಿಗೆ?
ಹೌದು ಹೌದು, ಮ್ಯಾನಿಯಲ್ ಅಲ್ಲ, ಮ್ಯಾನಿಯಲ್ಲೇ ಕಲ್ಸೋದು.
ಯಾಕಂದ್ರೆ ಎಲ್ಲರಿಗೆ.
ಇದನ್ನ ಸುಮ್ಮನೆ ಈಗ ನಿಮಗೆ ಕೊಟ್ಟಂಗೆ ಒಂದು ಡೆಮೋ ಕೊಡ್ತೀವಿ, ಕಲಿಸೋದು ಮ್ಯಾನಿಯಲ್ಲೇ.
ಹಾ ಹಾ ಹಾ
ಅದು ಮ್ಯಾನಿಯಲ್ ಕಲಿಸಿ ಅದಕ್ಕೆ ಈಗ ನನ್ನ ಹತ್ರ ಟ್ರೈನಪ್ ಆದವ್ರಿಗೆ ಆ ಥರದ್ದು ಒಂದೊಂದು ಡೈನು ಕೊಟ್ಟು ಕಳಿಸ್ತೀನಿ, ಇಲ್ಲಿ ಮಾಡಿಸ್ತೀವಿ.
ಹಾ ಹಾ ಹಾ
ಯಾಕೆಂದ್ರೆ ಈಗ ನಾನು ಹೇಳ್ದೆ ಅಲ್ವಾ, ಒಂದೆರಡು ಹಸುನವ್ರಿಗೆ ಮಿಷಿನ್ ಇನ್ವೆಸ್ಟ್ಮೆಂಟೇ ಹೆವಿ ಆಗುತ್ತೆ, ಲಕ್ಷಾಂತರ ರೂಪಾಯಿ ಯಾಕೆ ಹಾಕ್ಬೇಕು ಅವರು?
ಹ್ಮ್
ಮ್ಯಾನ್ಯಲ್ದಾದ್ರೆ ಒಂದು 400 ರೂಪಾಯಿನಲ್ಲಿ ಮುಗ್ದೋಗುತ್ತೆ, 400ರಿಂದ 800 ರೂಪಾಯಿ ಒಳಗೆ ಮುಗಿಯುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಕಲಿಸ್ತೀವಿ. ಮತ್ತೆ ಮ್ಯಾನ್ಯಲಲ್ಲಿ ಡಿಸೈನ್ಸ್ ಎಲ್ಲ ಮಾಡ್ತೀವಿ, ದೀಪದಲ್ಲಿ ಡಿಸೈನ್ಸ್ ಎಲ್ಲ ಮಾಡ್ತೀವಿ.
ಹ್ಮ್ ಹ್ಮ್
ನಮ್ಮ ಹುಡುಗರು ಸ್ಟೂಡೆಂಟ್ಸು ಕೆಲವು ಇದನ್ನೆಲ್ಲ ನಾನು ಮಾಡೋದನ್ನೆಲ್ಲ ನಿಮ್ಮಂಗೆ ವಿಡಿಯೋ ಮಾಡಿಕೊಂಡು ಹಾಕಿದ್ದಾರೆ, ಗೋ ವಿಶ್ವಕೋಶ ಅಂತಂದ್ಬಿಟ್ಟು ಏನೋ ಒಂದಿಷ್ಟು.
ಹ್ಮ್ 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 ಹ್ಮ್
ನಾನು ಅಷ್ಟು ಸ್ಮಾರ್ಟ್ ಇಲ್ಲ ಅದರಲ್ಲಿ.
ಒಂದು ತಾಸಿಗೆ ಎಷ್ಟು ರೆಡಿ ಆಗುತ್ತೆ ಮೇಡಮ್?
ಅದೆಲ್ಲ ಕೆಲಸ ಮಾಡೋದನ್ನ ಲೆಕ್ಕ ಹಾಕ್ಕೊಂಡ್ರೆ ಸ್ವಲ್ಪ ಲೇಟ್ ಆಗುತ್ತೆ.
ಹ್ಮ್
ನಾವು ಇದಿಷ್ಟನ್ನೇ ಆದರೆ 1ರಿಂದ 1 ನಿಮಿಷ 1.5 ನಿಮಿಷಕ್ಕೆ 25 ಆಗುತ್ತೆ.
ಒಂದೂವರೆ ನಿಮಿಷಕ್ಕೆ 25 ಪೀಸ್ ರೆಡಿ ಆಗುತ್ತೆ.
ಈಗ ನಮ್ಮ ಹುಡುಗ ಇದ್ದಾನಲ್ಲ, ಅವನ್ನ ಎಕ್ಸ್ಪರ್ಟ್ ಮಾಡಿದ್ದೀನಿ ಇದರಲ್ಲಿ.
ಹಾ
ಆ್ಯಕ್ಚುಲಿ ಸಫಿಷಿಯೆಂಟ್ ಲೇಬರ್ಸ್ ಇದ್ರೆ ಅವ್ರನ್ನ ಗೋಶಾಲೆ ಕಡೆ ಕಳಿಸಲ್ಲ ನಾನು.
ಓಕೆ.
ಇದೇ ಕೆಲಸ ಒಂದು.
ಹೌದಾ? ಹ್ಮ್
ಅವ್ನು ನನ್ಗೆ ಬೇಕಾಗಿಲ್ಲ, ಅವನಿಗೆ ಮಿಕ್ಸ್ಚರ್ ಯಾವುದಕ್ಕೆ ಎಷ್ಟು ಹಾಕೋಬೇಕು ಗೊತ್ತು.
ಹ್ಮ್ ಹ್ಮ್ ಹ್ಮ್
ಧೂಪ್ ಕಪ್ಪು ಪೂಜೆಗೆ ಏನು ಹಾಕಬೇಕು, ಆಮೇಲೆ ನಾವು ಡೆಕೋರೇಟಿವ್ ಐಟಮ್ ಮಾಡೋದಕ್ಕೆ ಏನು ಹಾಕಬೇಕು ಕೆಲಸ ಮಾಡ್ತಿದ್ದಾನೆ. ನಮ್ಗೆ ಹತ್ತಿರದವ್ರು ಇನ್ನೊಂದಿಬ್ಬರು 4 ಜನ ಲೇಬರ್ಸ್ ಆಗಿಬಿಟ್ರೆ ಒಂದು ವರ್ಷದಲ್ಲೇ ನಾನು ಬಿಲ್ಡಿಂಗ್ ಕಟ್ತೀನಿ.
ಹ್ಮ್ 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 ಹ್ಮ್. ಹೆಚ್ಚು ಕಡಿಮೆ ಇವಾಗಲೇ ಕೋಟ್ಯಾಂತರ ಬಂಡವಾಳ ಹಾಕಿದಿರಿ.
ಹೌದು, ನಾನೇನು ಹಾಕಿಲ್ಲ, ಅವ್ರು ದುಡ್ದಿದ್ದಾರೆ.
ಅಲ್ವಾ? ಇರ್ಲಿ ಅಲ್ವಾ? ಹಾ, ಜೀರೋ ಇಂದ ಶುರುವಾಗಿದ್ದು.
ಜಾಸ್ತಿ. ಹೌದು ಹೌದು, ಕೋಟಿ ದಾಟಿದೆ.
ಹ್ಮ್. ಕೋಟಿ ದಾಟಿದೆ.
ನಾವೆಲ್ಲ ಚಿಕ್ಕ ಮಕ್ಕಳಾಗಿದ್ದಾಗ ನಮ್ಮ ತಂದೆಯವರು ಪ್ರತಿ ಭಾನುವಾರ ಮೈಸೂರಿಗೆ ಕರ್ಕೊಂಡೋಗೋರು.
ಹ್ಮ್ ಹ್ಮ್
ಕರ್ಕೊಂಡೋಗಿ ಒಂದೊಂದನ್ನು ಹೇಳೋರು. ಮಹಾರಾಜಸ್ ಕಾಲೇಜ್ ಹೇಗೆ ಕಟ್ಟಿದ್ರು, ಮಹಾರಾಣೀಸ್ ಹೇಗೆ ಕಟ್ಟಿದ್ರು, ಆಸ್ಪತ್ರೆಗಳು ಹೇಗೆ ಮಾಡಿದ್ರು, PK sanatorium ಏನು ಮಾಡಿದ್ರು, ಅದೆಲ್ಲ ನಮಗೆ ಗೊತ್ತಿಲ್ಲದೇನೆ ಅದೆಲ್ಲ ಒಂದು ಮಾರಲ್ ಕ್ಲಾಸ್ ಆಗಿರುತ್ತಲ್ವಾ.
ಹ್ಮ್
ಬಹುಶಃ ನಿಮಗೆ ಗೊತ್ತಿರುತ್ತಲ್ವ PK sanatorium ಕತೆ.
ಹ್ಮ್
ಮೈಸೂರಲ್ಲಿ ಸ್ಯಾನಿಟೋರಿಯಂ ಅಂತ ಒಂದು ಹಾಸ್ಪಿಟ್ಲ್ ಇದೆ, ಕ್ಷಯದ ಆಸ್ಪತ್ರೆ.
ಹ್ಮ್ ಹ್ಮ್
ಎಲ್ಲರೂ ಅದನ್ನ ಸುಮ್ಮನೆ ಕ್ಷಯದ ಆಸ್ಪತ್ರೆ ಅಥವಾ PK sanatorium ಅಂದ್ಬಿಡ್ತಾರೆ.
ಹ್ಮ್
PK sanatorium ಅಂದ್ರೆ ಪ್ರಿನ್ಸೆಸ್ ಕೆಂಪರಾಜಮ್ಮಣ್ಣಿ ಸ್ಯಾನಿಟೋರಿಯಂ ಅಂತ.
ಹ್ಮ್ ಹ್ಮ್ ಹ್ಮ್
ಅವರು ಸತ್ತೋಗ್ತಾರೆ, ರಾಜ್ಕುಮಾರಿ ಹುಡುಗಿ.
ಹ್ಮ್ ಹ್ಮ್
ಆವಾಗ ನಾಲ್ವಡಿಯವರು ಯೋಚನೆ ಮಾಡಿದ್ರಂತೆ, ಲಂಡನ್ ಕರ್ಕೊಂಡೋಗಿರ್ತಾರಂತೆ ಟ್ರೀಟ್ಮೆಂಟ್ಗೆ, ಅಲ್ಲೇನೆ ಸತ್ತೋದ್ರು.
ಹ್ಮ್ ಹ್ಮ್
ಆಮೇಲೆ ಬಾಡಿ ತಂದ್ರು.
ಹ್ಮ್
ನಾನು ಮಹಾರಾಜ ಆಗಿದ್ದು ನಮ್ಮ ಮಗಳನ್ನ ಬದುಕಿಸ್ಕೊಳ್ಳಿಲ್ಲ, ಇನ್ನು ಈ ರಾಜ್ಯದ ಜನಸಾಮಾನ್ಯನ ಕತೆ ಏನು ಅಂದ್ಬಿಟ್ಟು ಆ ಮಗಳ ಹೆಸರಲ್ಲಿ ಆಸ್ಪತ್ರೆನೇ ಮಾಡಿಬಿಟ್ರು.
ಹ್ಮ್ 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 ಹ್ಮ್.
ನೀವು ಬೆಂಕಿ ಬಲೆ ಪಿಕ್ಚರ್ ನೋಡಿದ್ದೀರಾ?
ಹೌದು, ನೋಡಿದೆ.
ಅದರಲ್ಲಿ ಅವನಾರು ಹೀರೋ ಅನಂತ್ನಾಗ್ ಅಲ್ಲ, ಅನಂತ್ನಾಗ್ ಅದರಲ್ಲಿ ಅಡ್ಮಿಟ್ ಆಗಿರ್ತಾನಲ್ಲ.
ಆನಂದ್, ಹಾಂ. ಹ್ಮ್ ಹ್ಮ್ ಹ್ಮ್
ಹಂಗೆ ನಮಗೆ ಆ ಥರದನ್ನೇ ಕಲಿಸಿದ್ರು.
ಹ್ಮ್.
ಹಾಗೆ ನನ್ನ ಜೀವನನ ನಡೆದೋಯ್ತು. ಇವಾಗ ಜೀವನ ಸಂಧ್ಯಾಕಾಲದಲ್ಲಿ ಇದ್ದೀನಿ.
ಏನಿಲ್ಲ.
ಅಲ್ಲ, ಏನಿಲ್ಲ ಅಂತನ್ನೋದು ನಿಮ್ಮ ಸೌಜನ್ಯ, ವಾಸ್ತವ ಒಪ್ಕೊಳ್ಳಬೇಕಾ?
ಹಾ.
ಅಷ್ಟೇ ತೆಗ್ದಿಡ್ತಾ ಇದ್ರೆ ಡ್ರೈ ಆಗ್ಬೇಕು.
ಆ
ಲೋಡ್ ಮಾಡಿ ರೆಡಿ ಮಾಡ್ಕೊಳ್ಳೋದೆ ಮಿಷಿನ್ ವರ್ಕ್ ಅಷ್ಟೇ.
ಓ, ತುಂಬದಷ್ಟೇ ಲೇಟ್.
ಅಷ್ಟೇ.
ಎಷ್ಟು ಪೀಸ್ ಬಂತು ಮೇಡಮ್ ಇದರಲ್ಲಿ?
25
25,
25, 25 ಐದ್ಲೆ
125,
125.
ಒಂದು ಕೆಜಿಗೆ ನಮ್ದು 125 ಪೀಸ್.
125 ಐದ್ಲಿ ಸರ, 125 ಇಂಟು 5, ಅದಕ್ಕೆ 6 ರೂಪಾಯಿ, ಇದಕ್ಕೆ 5 ರೂಪಾಯಿ.
ಹಾಂ ಹಾಂ. ಓ ಹೌದಾ? ಓ, ಅದಕ್ಕೆ 6 ರೂಪಾಯಿ.
ಅದು ಜಾಸ್ತಿ ಹಿಡ್ಸುತ್ತೆ ಇದನ್ನ ನಮ್ಮದು ಹಿಟ್ಟನ್ನು, ಅದಕ್ಕೆ 6 ರೂಪಾಯಿ.
ಓಕೆ. ಹಾಂ ಹಾಂ.
ತಗೋಬಾ.
ಹಾಕ್ಲಾ?
ಹಿಂಗಾಕ್ತೀವಿ.
ಹ್ಮ್. ಓ ಹೋ ಹೋ. ಎಷ್ಟೊತ್ತು ಒಣಗ್ಬೇಕು ಮೇಡಮ್ ಇದು?
ಸರ್, ಒಂದು ದಿನ ನೆರಳಲ್ಲಿ, ಆಮೇಲೆ ಈಗಿನ ಬಿಸಿಲಾದ್ರೆ ಹಾಫ್ ಡೇ.
ಹಾ, ಹೋದಾಯ್ತು. ಆಮೇಲೆ ಫಿನಿಶಿಂಗ್ ಏನು ಇರಲ್ಲ, ಹ್ಮ್.
ಏನಿರಲ್ಲ, ಈ ಥರ ಇರುತ್ತಲ್ಲ, ಇದನ್ನ ಹಿಂಗೆ ಅಂತೀವಿ.
ಹಾ, ಅಷ್ಟೇ.
ಕಲ್ಲು ತಗೊಂಡು ಇವಾಗ ಅನ್ನೋದೇ ಇಲ್ಲ ಆ್ಯಕ್ಚುಲಿ ಹಸಿನಲ್ಲಿ, ಆಮೇಲೆ ಅಂತೀವಿ, ಅದು ಚೆನ್ನಾಗಿ ಬರ್ತದೆ.
ಹಾ, ಓಕೆ.
ಅಲ್ಲ, ಕೆಂಪನೆ ಮಾಡು, ಕೆಂಪನೆ ಮಾಡು, ನಿಧಾನಕ್ಕೆ ಹೋಗುತ್ತೆ, ಮಾಡು. ಹಸಿರು ಹಸಿರು ಎತ್ತೆ ಹಸಿರು, ಗಾಬರಿ ಆಗ್ತೀಯಪ್ಪ. ತಾಳು ಸ್ವಲ್ಪ
ಹ್ಮ್ ಹ್ಮ್
ಆಫ್ ಮಾಡು.
ರೆಡಿ ಆಯ್ತಾ?
ಅಷ್ಟೊಂದು ಸಾರಿ ಒತ್ತು ಬಿಟ್ಟಿದ್ದೀರಿ, ಅಷ್ಟೊಂದು ಸಾರಿ ಫ್ರೆಶ್ ಮಾಡ್ಬಿಟ್ಟಿದ್ದೀರಿ.
ರೆಡಿ. ಈಗ ಆಯ್ತು ಬಿಡು, ತೆಗೆದು ಹಾಕ್ತೀನಿ ಆಮೇಲೆ ತಗೊಂಡು.
ಹ್ಮ್, ರೆಡಿ. ಇದು ಯಾರಿದ್ರೆ ಆಗೋಯ್ತು ಅರ್ಧ ತಾಸು.
ಆಯಿತು, ಇವತ್ತಿಲ್ಲಿ ಇಟ್ಟಿರ್ತೀವಿ, ನಾಳೆ ತೆಗ್ದಲ್ಲಿ ಮೇಲಕ್ಕೆ ಇಡ್ತೀವಿ.
ಹಾ, ಸೂಪರ್.
ಆಮೇಲಿಂದ ನಾಡಿದ್ದು ತೆಗೆದು ಈ ಎಡ್ಜಿರುತ್ತಲ್ಲ, ಇದನ್ನ ಒಂದು ಸಣ್ಣ ಕಲ್ಲು ತಗೊಂಡು ಹಿಂಗೆ ತಿಕ್ತೀವಿ, ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ, ಸೂಪರ್.
ಹಿಂಗೆ ಪ್ಯಾಕ್ ಮಾಡ್ತೀವಿ. ಬಾಯ್.
ಓಕೆ, ಬಾಯ್
ಅವನ್ ಕೊಟ್ಬಿಡಿ ಅದು.
ಸರ್. ನಮಸ್ತೆ, ತಮ್ಮ ಪರಿಚಯ ಸರ್?
ನಮಸ್ಕಾರ ಸರ್. ನನ್ನ ಹೆಸರು ಮಾದಪ್ಪ ಅಂತ ಹೇಳಿ.
ಹಾಂ,
ನಾನು ಬೆಂಗಳೂರಿನಿಂದ ಕಾಫಿ ಬೋರ್ಡ್ ಅಲ್ಲಿ ಅನುವಾದಕನಾಗಿ ಕೆಲಸ ಮಾಡ್ತೀನಿ.
ಓಕೆ.
ಸರ್, ನಮ್ಮ ಹತ್ತಿರದ ಸಂಬಂಧಿಯೊಬ್ಬರು ಕ್ಯಾನ್ಸರ್ನಿಂದ ಪೀಡಿತರಾದರು.
ಹ್ಞೂ
ಅವರು ತುಂಬ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇದ್ದಿದ್ದರಿಂದ ನನಗೆ ಯಾರೋ ಒಬ್ಬ ಹಿರಿಯರು ಇಲ್ಲಿಗೆ ಬರೋಕ್ಕೆ ಸಲಹೆ ಕೊಟ್ಟರು.
ಹ್ಞೂ ಓಕೆ
ಮೇಡಮ್ನವರು ಮಾರ್ಗದರ್ಶನದಲ್ಲಿ ಅವರು ಇವತ್ತಿಗೂ ಆ ಅರ್ಕನ ಬಳಸ್ತಾ ಇದ್ದಾರೆ.
ಓಕೆ. ಮೊದಲು ನೀವು ಬಂದಾಗ ಏನು ಹಾಸ್ಪಿಟ್ಲಿಗೆ ಟೆಸ್ಟ್
ಅದರದ್ದು ರಿಪೋರ್ಟ್ ಎಲ್ಲ ಮೇಡಮಿಗೆ ಕೊಟ್ಟೆ ಸರ್.
ಏನಂತ ಬಂದಿತ್ತು? ಎಷ್ಟನೇ ಸ್ಟೇಜಲ್ಲಿತ್ತು?
ಸರ್, ಸ್ಟೇಜ್ ಅನ್ನೋದಕ್ಕಿಂತ ನಮಗೆ ಗೊತ್ತಾಗಿದ್ದೇನು ಅಂದರೆ, ಅವ್ರನ್ನ ಕರ್ಕೊಂಡೋಗಿ ಆಪರೇಷನ್ ಥಿಯೇಟ್ರಿಗೆ ಅಲ್ಲಿ ಆ ಒಂದು ಕ್ಯಾನ್ಸರ್ದು ಇದು ಅದಕ್ಕೆ ಸುತ್ತಕೊಂಡಿದೆ, ಯಾವುದಕ್ಕೆ, ಜಠರಕ್ಕೆ.
ಹ್ಞೂ, ಓಕೆ.
ಸೊ ಅವಾಗ ನಮಗೆ ಬೇರೆ ವಿಧಿನೇ ಇಲ್ಲ.
ಹಾಂ,
ಅವ್ರು ಇಲ್ಲಿ ಹೋಗಿ ಇದೊಂದು ಪ್ರಯತ್ನ ಮಾಡಿ ಅಂತ ಹೇಳಿದ್ರು. ಒಂದು 4 ವರ್ಷದ ತನಕ ಹೇಳ್ಕೊಂಬಂದಿದೆ ಸರ್. ಅವರು ಈಗಲೂ ಅವ್ರು ತುಂಬ ಕಷ್ಟದಲ್ಲಿದ್ದು ಅವರು ದುಡಿದು ಅವರು ಹೊಟ್ಟೆ ಒರೆಸ್ಕೋಬೇಕು.
ಓ, ಹ್ಞೂ,
ಸೊ ಇವತ್ತಿಗೂ ಅದನ್ನು ಮಾಡ್ಕೊಂಡಿದ್ದಾರೆ.
ಹೌದು.
ಮಧ್ಯ ಮಧ್ಯದಲ್ಲಿ ಎಲ್ಲೋ ಒಂಚೂರು ಬೇಸರದಿಂದ ಬಿಟ್ಟಾಗೆಲ್ಲ ಅವ್ರಿಗೆ ಮತ್ತೆ ಸಮಸ್ಯೆ ಕಾಡಿದೆ.
ಹಾಂ.
ಆದರೆ ಮತ್ತವರು ಅದನ್ನು ತಗೊಂಡಾಗ ಚೆನ್ನಾಗಿದ್ದಾರೆ.
ಬರೀ ಅರ್ಕ ಏನೇನು ತೊಗೊಂಡೋಗಿ ಕೊಟ್ರಿ?
ಸರ್, ನಾನು ಅರ್ಕ ಮಾತ್ರ ತಗೊಂಡೋಗಿ ಕೊಟ್ಟಿದ್ದು ಸರ್.
ಹಾಂ.
ಆ ಅರ್ಕ ಮತ್ತು ಅವ್ರಿಗೆ ಯಾವುದೋ ಇನ್ನೊಂದು ಪೌಡ್ರು ಸೀಮರೂಪ ಅಂತ ಹೇಳಿ ಯಾರೋ ಹೇಳಿದ್ರು, ಅದನ್ನು ಕೊಟ್ಟಿದ್ದೀವಿ.
ಹಾಂ. ಹ್ಞೂ.
ಬರೀ ಇಷ್ಟರಲ್ಲೇ ಅವರ ಆರೋಗ್ಯ ನಡ್ಕೊಂಡು ಹೋಗ್ತಾ ಇದೆ ಸರ್.
ಓಕೆ.
ಚೆನ್ನಾಗಿದ್ದಾರೆ.
ಕಂಪ್ಲೀಟಾಗಿ ತೋರಿಸಿದ್ರೆ ಮತ್ತೆ ಟೆಸ್ಟ್ ಮಾಡಿಸಿದ್ರೆ ಇದು ತೊಗೊಂಡ್ಮೇಲೆ ಏನ ಹೋಗಿಲ್ಲ.
ಇಲ್ಲ ಸರ್, ಮತ್ತೆ ಹೋಗಿಲ್ಲ. ನಾನು ತಗೊಂಡೋಗಿ ಕೊಡೋದಷ್ಟೇ.
ಓಕೆ.
ಬಟ್ ನಾನು ನೋಡ್ತಿರೋ ಮಟ್ಟಿಗೆ ಅವರು ತುಂಬ ಆರೋಗ್ಯವಾಗಿದ್ದಾರೆ.
ಹೌದಾ?
ಇರೋದ್ರಲ್ಲಿ ಆರೋಗ್ಯವಾಗಿದ್ದಾರೆ.
ಇರೋದ್ರಲ್ಲಿ ಓಕೆ.
ಅವ್ರ ಕೆಲಸ ಅವ್ರು ಮಾಡಿಕೊಂಡು ದಿನ ಓಡಾಡ್ಕೊಂಡಿದ್ದಾರೆ.
ಹ್ಞೂ.
ಸೊ ಇವತ್ತು ಬಂದಿದ್ದೇನು ಅಂತಂದ್ರೆ ಈ ಎರಡು ಅರ್ಕ ಮಧುಮೇಹಕ್ಕೆ ಸಂಬಂಧಪಟ್ಟಿದ್ದು.
ಓಕೆ. ಹ್ಞೂ ಹ್ಞೂ ಹ್ಞೂ.
ನಾನು ಡಯಾಬಿಟಿಕ್ ಆಗಿ ಆಗಿದ್ದೀನಿ ಸರ್.
ಹೌದಾ?
ಹಾಂ.
ಹಾಂ. ಓಕೆ.
ಸೊ ಈ ಮಧುಮೇಹದ ಅರ್ಕ ಇದು ನಮ್ಮ ತಂದೆಯವರಿಗೆ ಸ್ವಲ್ಪ ಹೃದಯದ ಸಮಸ್ಯೆ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಅರ್ಜುನ ಅರ್ಕ ಅಂತ ಹೇಳಿ.
ಹಾಂ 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 ಹಾಂ
ಆಮೇಲೆ ಇದು ಅರ್ಜುನ ಚೂರ್ಣ ಅಂತ ಹೇಳಿ
ಹಾಂ ಹಾಂ ಹಾಂ. ಓಕೆ.
ಇದನ್ನು ತಗೊಂಡು ಹೋಗ್ತಾ ಇದ್ದೀನಿ. ಇನ್ನು ಇದು ಇಲ್ಲಿ ತಯಾರಾಗುವಂಥ ಒಂದು ಹೇರ್ ಆಯಿಲ್.
ಹೇರ್ ಆಯಿಲ್ ಅದು ಏನು ವಿಶೇಷ ಹೇರ್ ಆಯಿಲ್ದು?
ಹಾಂ ಸರಿ, ಹೇಳ್ತೀನಿ. ಅದಕ್ಕೆ ಮೊದಲು ಏನಾಗಿದೆ ಅಂದರೆ ಇದು ರೀಫಿಲ್ಲರ್ ಅಂತ ಹೇಳ್ತೀವಿ. ಎಲ್ಲಿ ನಮ್ಮ ತಲೆ ಕೂದಲು ಈ ಬಾಲ್ಡ್ ಆಗ್ತಾ ಹೋಗುತ್ತೆ, ಆ ಭಾಗಕ್ಕೆ ಅದನ್ನು ರೀಫಿಲ್ ಥರ ಹಚ್ಚಿ ಅದಕ್ಕೊಂದಷ್ಟು ಮಸಾಜ್ ಮಾಡಿ ಒಂಚೂರು ಬದಲಾವಣೆ ಆಗಿದೆ ಸರ್.
ಹಾಂ ಹಾಂ ಹಾಂ. ಹ್ಞೂ.
ನಾನು ಇತ್ತೀಚೆಗೆ ಇದನ್ನು ಶುರು ಮಾಡಿದ್ದು, ಬದಲಾವಣೆ ಆಗಿದೆ.
ಆಗಿದೆ. ಹಾಂ
ಇನ್ನು ನಮ್ಮ ಒಂದು ಮಾನಸಿಕ ಸಮಸ್ಯೆಗೆ ಮೇಡಮ್ನವರು ಈ ಅರ್ಕ ಕೊಟ್ಟಿದ್ದಾರೆ, ಸರಿ ಘೃತ.
ಹಾಂ.
ಇದನ್ನ ಒಂದು ಕೊಬ್ಬರಿ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಹಾಕಿ ಅದನ್ನು ತೇದು, ಈ ಮಧುಮೇಹಿಗಳಿಗೆ ಏನಾಗುತ್ತೆ ಅಂತಂದ್ರೆ ಕಾಲಿನ ಸಮಸ್ಯೆ ಆಗ್ಬಿಡುತ್ತೆ ನಿಧಾನಕ್ಕೆ.
ಹ್ಞೂ ಹ್ಞೂ
ಅದು ಯಾವುದೋ ರೂಪದಲ್ಲಿ ತಿರುಗಿ ಗ್ಯಾಂಗ್ರೀನ್ ಆಗ್ಬೋದು, ಏನೇನೋ ಆಗುತ್ತೆ.
ಹ್ಞೂ
ಸೊ ರಾತ್ರಿ ಹೊತ್ತು ಅದನ್ನು ಹಾಕ್ಕೊಂಡು ಆ ಕೊಬ್ಬರಿ ಎಣ್ಣೆ ಜೊತೆಗೆ ಈ ಘೃತನ ಇದನ್ನು ಹಾಕ್ಕೊಂಡು ಮಲ್ಕೊಂಡಾಗ ಹಾಕೊಂಡಾಗ ಒಳ್ಳೆ ನಿದ್ದೆ ಬರ್ತದೆ.
ಹ್ಞೂ ಹ್ಞೂ.
ಮಾನಸಿಕವಾಗಿ ಒಂದಷ್ಟು ನೆಮ್ಮದಿ ಮತ್ತು ಆರೋಗ್ಯ ನಂಗಿದೆ ಸರ್.
ಬಟ್ ನಿಮ್ಮದು ಹೇಗೆ ಇದೆ ಮಧುಮೇಹ ಇದು ತೊಗೊಂಡು?
ಸರ್, ಇದ್ರ ಜೊತೆಗೆ ನಾನು ಒಂದಷ್ಟು ಯೋಗ ಇದೆಲ್ಲ ಮಾಡ್ತಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಆರೋಗ್ಯ ಸುಧಾರಿಸಿದೆ
ಹ್ಞೂ ಹ್ಞೂ. ಎಷ್ಟು ವರ್ಷದಿಂದ ತೊಗೋತಾ ಇದೀರಿ?
ಸರ್. ಇದು ನಮಗೆ ಮೊದಲೇ ಮೇಡಮ್ ಹೇಳಿದರು, ನಾನು ಮೊದಲೊಂದು ಸತಿ ತಗೊಂಡೋಗಿದ್ದೆ.
ಹ್ಞೂ.
ಆಮೇಲೆ ನನಗೆ ಇದ್ರ ಬಗ್ಗೆ ಒಂದು ಅರಿವು ಬಂತು.
ಓಕೆ.
ನಾನೇ ಇದನ್ನು ಬಳಸೋದನ್ನು ರೂಢಿಸ್ಕೊಂಡು ನಾನು ಒಬ್ಬ ಇದಕ್ಕೆ ಸಾಕ್ಷಿಯಾಗಿ ನಿಂತ್ಕೋಬೇಕು.
ಹ್ಞೂ.
ನೋಡಿ, ಈ ಥರ ಇತ್ತು ಇದು. ಅದಕ್ಕೆ ಇನ್ನೂ ಸಮಯ ಬರುತ್ತೆ ಸರ್. ಅವತ್ತು ನಾವು ಆತ್ಮವಿಶ್ವಾಸದಿಂದ ಹೇಳ್ಕೋಬೇಕು. ನನ್ನ ಮಾತ್ರೆಗಳನ್ನು ನಾನು ನಿಲ್ಲಿಸಿ ನೋಡಿ, ಬರೀ ಇದು ಒಂದರಿಂದಲೇ ನಮ್ಮ ಒಂದು ಆರೋಗ್ಯ ಸುಧಾರಿಸಿದೆ.
ಹಾಂ, ಈಗ ಮಾತ್ರ ನಿಲ್ಲಿಸ್ಬಿಟ್ಟಿದ್ದೀರಿ?
ಇಲ್ಲ ಸರ್, ಈಗ ತಗೋತಾ ಇದ್ದೀನಿ.
ಈಗ ತಗೋತಾ ಇದ್ದೀರಿ.
ಈಗ ಇದು ಎರಡನೇ ಬಾರಿ ನಾನು ಬರ್ತಾ ಇರೋದು.
ಓಕೆ. ಹಾಂ ಹಾಂ.
ಹಂಗಾಗಿ ಈ ಅರ್ಕ ಮಧುಮೇಹ ಮೇಡಮ್ನವರು ಹೇಳ್ತಾರೆ ಸರ್, ಊಟ ಆದಮೇಲೆ 10 ಪ್ರತಿ ದಿವಸ ಊಟ ಆದ ಬೆಳಿಗ್ಗೆ ಒಂದ್ಸತಿ, ರಾತ್ರಿ ಒಂದ್ಸತಿ 10 ml ತಗೊಳ್ಳಿ ಅಂತ ಹೇಳ್ತಾರೆ.
ಎಷ್ಟು ಹೇಗೆ ತೊಗೋತೀರಿ ಇದನ್ನು? ಎಷ್ಟು ತೊಗೋತೀರಿ? ಹಾಂ ಹಾಂ. ಓಕೆ, ನೀವು ಅದನ್ನು ಫಾಲೋ ಮಾಡಿದ್ದೀರಿ?
ಫಾಲೋ ಮಾಡ್ತಾ ಇದ್ದೀನಿ ಸರ್.
ಓಕೆ, ಅದ್ಭುತ.
ಹಾಂ ಹಾಂ.
ಸೊ ಇಷ್ಟು ಪ್ರಾಡಕ್ಟನ್ನು ನಾನು ತಗೊಂಡು ಹೋಗ್ತಾ ಇದ್ದೀನಿ.
ಯಾವಾಗ ಬಂದರೂ ಇಷ್ಟು ತಗೊಂಡು ಹೋಗ್ತೀರಿ?
ಖಂಡಿತವಾಗ್ಲೂ ಸರ್.
ಹಾಂ
ಅದಕ್ಕಿಂತ ಹೆಚ್ಚಾಗಿ ನಾವು ತುಂಬ ನೆನೆಸ್ಕೊಳ್ಳೋದೇ ಕ್ಯಾನ್ಸರಿಗೆ ಸಂಬಂಧಪಟ್ಟಂಥ ಒಂದು ಅರ್ಕ ಅದು ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ.
ಅದು ಅವರನ್ನು ತುಂಬ ಚೆನ್ನಾಗಿ ಕಾಪಾಡಿದೆ.
ಓಕೆ.
ಈ ನಮಗೂ ಕೆಲವು ಸತಿ ಪ್ರಶ್ನೆಗಳು ಇರ್ತಾವಲ್ಲ ಸರ್, ಯಾಕೆ ಹಿಂಗೆ, ಅದು ಬಳಕೆಯಿಂದ ಗೊತ್ತಾಗುತ್ತೆ ಹೊರತು ನಿಮಗೆ ತಕ್ಷಣ ಎಲ್ಲನೂ ಮಾಡಿ ತೋರಿಸ್ಬಿಡಕ್ಕಾಗಲ್ಲ.
ಹಾಂ ಹಾಂ. ಅಲ್ಲ, ಏನಾಗಿದೆ ಇತ್ತಿತ್ತಲಾಗಿ ಎಲ್ಲರೂ ಕ್ಯಾನ್ಸರ್ಗೆ ನಂದು ಬರುತ್ತೆ ಔಷಧಿ, ಇದನ್ನ ತಗೊಳ್ರಿ ವಾಸಿ ಆಗುತ್ತೆ, ಇದನ್ನ ತಗೊಳ್ರಿ, 108 ದಾರಿ ತಪ್ಪಿಸೋ ಔಷಧಿಗಳು ಇರೋದ್ರಿಂದ ಇವು ಭಾಳ ಈ ಸ್ಟೇಟ್ಮೆಂಟ್ ಕೊಡೋದೇ ಕಷ್ಟ ಆಗ್ಬಿಟ್ಟಿದೆ ಈಗ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್. ಖಂಡಿತವಾಗ್ಲೂ ಈಗ ನಾವು ಗೊತ್ತಿಲ್ಲದೆ ನಾನು ಮಾತಾಡ್ತಿಲ್ವಲ್ಲ ಸರ್.
ಹ್ಮ್.
ನನಗೆ ಯಾರೋ ಒಬ್ರು ಹಿರಿಯರು ಹೇಳಿದರು, ನೋಡಪ್ಪ ಅವ್ರಿಗೆ ಒಂಚೂರು ಎಷ್ಟಾದರೂ ಸಹಾಯ ಮಾಡಿ ಅಂತಂದಾಗ ಈ ಅರ್ಕನ ನಾವು ತಗೊಂಡೋಗಿ ಕೊಟ್ಟು ನಿರಂತರವಾಗಿ ನೀವು ಬರ್ತೀವಿ ಅಂತಂದ್ರೆ ಅವ್ರನ್ನ ಕರ್ಕೊಂಡೋಗು ತೋರಿಸ್ತೀನಿ ಖಂಡಿತವಾಗ್ಲು.
ಓಹೋ, ಹೌದಾ? ಹೌದು.
ಈಗ ಇದನ್ನು ಬಳಸ್ತಾ ಇದ್ದಾರಲ್ಲ, ಅವ್ರ ಆರೋಗ್ಯ ಸುಧಾರಣೆ ಎಷ್ಟರ ಮಟ್ಟಿಗಾಗಿದೆ ಅಂತ ನೀವು ಬೇಕಾದ್ರೂ ನೋಡ್ಬೋದು.
ಮಾತಾಡಿಸ್ತೀರಾ ಸರ್? ಇಲ್ಲ ಇಲ್ಲ, ಅವರೇ ಮಾತಾಡಿಸ್ತಾರೆ.
ಇವನ ಹೆಸರು ವೇದವ್ಯಾಸ.
ವೇದವ್ಯಾಸ.
ಭಗವತಿ ಹೇಳು ರಾಣಿ, ಹೇಳುವ. ನೋಡಿಲ್ಲಿ ನೋಡಿ, ಇವರೆಲ್ಲ ತಿನ್ಕೋತಾ ಇದ್ದಾರೆ, ಹೇಳು ಬೇಗ. ಇವಳು ಶ್ರೀ ಗೌರಿ,
ಹ್ಮ್
ಅವಳು ಬಾಲತ್ರಿಪುರ. ಭಗವತಿ ಎದ್ಲು. ನೀವು ಕುಡಿ, ತಗೊಳ್ಳಿ, ಕೊಡಿ
ಹ್ಮ್. ಇಲ್ಲ ಇಲ್ಲ, ಕೊಡಿ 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 ಕೊಡಿ.
ಜೋಪನ, ಬನ್ನಿ ಈ ಕಡೆ. ಇವಳ ಹೆಸರು ವೇದ ಅಂತ.
ಹಾಂ ಹಾಂ.
ಹೋದ್ನಲ್ಲ. ಇವನ ಹೆಸರು ಪವಮಾನ ಅಂತ. ಪವಮಾನ ಹೋಮ ಮಾಡಿದ್ವಿ, ಮರ್ದಿನ ಹುಟ್ಟದ, ಅದಕ್ಕೆ ನೋಡಿ ಹಿಂಗ್ ತಿಕ್ಕೋತ.
ಹ್ಮ್
ಹೇಳೆ ಅಕ್ಷತಾ. ಅಲ್ಲಮ್ಮ ಎಲ್ಲಮ್ಮ. ಇವ್ರು ನಮ್ಮ ಅಕ್ಕ ಒಬ್ರು ಹೋಗ್ಬಿಟ್ರು, ಅವ್ರ ಹೆಸರಲ್ಲಿ ಇಟ್ಕೊಂಡಿದೀನಿ ವತ್ಸಲ ಅಂತ.
ಹ್ಮ್.
ಇವಳು ಅನ್ನಪೂರ್ಣ. ಸಾಕು ಸಾಕು, ಅವ್ರಿಗೆಲ್ಲ ಕೊಡೋಣ.
ಮಗನ ಹೆಸರು. ಹಾಂ, ಓಕೆ.
ಇವನ ಹೆಸರು ಅರ್ಕೇಶ್ವರ. ಅಂದ್ರೆ ಇಲ್ಲಿ ನೀವು ಬರುವ ಒಂದ್ ದೇವಸ್ಥಾನ ಸಿಕ್ತು ಹೊಳೆ ಹತ್ರ, ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ.
ಹಾಂ
ಆ ಜಾತ್ರೆ ದಿನ ಹುಟ್ಟದ, ಅದಕ್ಕೆ ಅವ್ರ ಹೆಸರು.
ಹಾಂ ಹಾಂ.
ಎಲ್ಲ ನೆನಪುಗಳು ನನಗೆ.
ಶಶು ಇವಳು ಕೂಡ ಅಮೃತ ಮಹಲ್.
ಹಾ ಹಾ. ನಿಮ್ಮ ಮಗನ ಹೆಸರು ಇಟ್ಟಿದ್ದೆ ಅದಕ್ಕೆ?
ಅಲ್ಲಿ ಅಲ್ಲಿ ಇವನು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆದಾಗ ಹುಟ್ಟದ.
ಅಯೋಧ್ಯ.
ರಾಮ ಮಂದಿರ ಉದ್ಘಾಟನೆ ಒಂದ್ ವರ್ಷದಲ್ಲಿ, ಅದಕ್ಕೆ ಇವನ ಹೆಸರು ರಾಮ್ಲಲ್ಲ.
ಹಾ.
ಇವನ್ ನೆಕ್ಸ್ಟ್ ಒಂದು ಒಬ್ಬ ಹುಟ್ಟದ ಒಂದ್ 2 days, ಅದಕ್ಕೆ ಅವನ ಹೆಸರು ರಾಮಭದ್ರ.
ರಾಮ್ಲಲ್ಲ. ಹಾ.
ಇವ್ರು ನಮ್ಮ ತಂದೆ ತೀರ್ಕೊಂಡಾಗ ಹುಡ್ತ, ಅದಕ್ಕೆ ನಮ್ಮ ಅಪ್ಪನ ಹೆಸರು ಅವನಿಗೆ.
ಹಾ. ಓ, ಏನ್ ತಂದೆಯವರ ಹೆಸರು?
ಧ್ರುವನಾರಾಯಣ.
ಧ್ರುವನಾರಾಯಣ. ಹಾ.
ಈ ಕಡೆ ಬಾರ. ಇವನು ನನ್ನ ಮಗ ಸುಭಾಷ್,
ಮಗನ ಸವಿ ನೆನಪು ಸುಭಾಷ್.
ಮಗನ ಹೆಸರು ಇವನು. ಅದಕ್ಕೆ ಸ್ವಲ್ಪ ಜಾಸ್ತಿ ಮುದ್ದು ಅವನಿಗೆ.
ಹೌದಾ?
ಜಾಸ್ತಿ ಮುದ್ದು, ಜಾಸ್ತಿ ಸ್ವಲ್ಪ ಪೊಸೆಸಿವ್ನೆಸ್ಸು ಅನ್ಕೊಂಡ್ಬಿಟ್ಟಿದ್ದಾನೆ ನನಗೆ, ನಾನು ಅವನೇ ಓನರ್ ಅಂತ.
ಹಾ ಹಾ, ಹೆಂಗೋ ಮಗ ಅಂತ.
ಆಮೇಲೆ ಇವರೆಲ್ಲರಿಗಿಂತ ಮೊದಲನೇ ಅವನಲ್ವಾ ಅವನು.
ಹಾ ಹಾ, ಸೀನಿಯರ್.
ಸೀನಿಯರು. ಅದಕ್ಕೆ ಅವನ್ಗೇನ್ ಅನ್ಕೋತಾನೆ, ನನ್ನ ಇಷ್ಟ ಬಂದಂಗೆ ಇರ್ಬೋದಂತ.
ಹಾ,
ಇವಳ ಪಾರೋ ಎಲ್ಲವ ಪಾರೋ, ಏ ಬಿಡು. ಇವನ್ಗೆ ಹಣೆನಲ್ಲಿ ತಿಲಕ ಇದೆಯಲ್ಲ, ಅದಕ್ಕೆ ತಿಲಕ್ ಅಂತ ಹೆಸರಿಟ್ವಿ.
ತಿಲಕ್. ಹ್ಮ್, ಅದ್ಭುತ.
ತೊಳಿ, ನೀವಿಬ್ರು ಒಂದೊಂದು ಕೊಟ್ಬಿಡಿ, ನನ್ಗೆ ಮೋಸ ಮಾಡ್ದಂಗೆ ಅನ್ಸ್ತಾ ಇದೆ.
ಇರ್ಲಿ. ಹಾ,
ನರಸಿಂಹ ಇಸ್ಕೋ.
ಅಯ್ಯೋ,
ಹೆದರಿದ್ರಿ ನೀವು.
ಹಾ ಹಂಗೆ.
ನೋಡಕ್ ಹಂಗಿದಾರೆ, ಯಾರಿಗೂ ಆತರ ಕೆಟ್ಟತನ ಇಲ್ಲ ನಮ್ಮಲ್ಲಿ.
ಹಾ,
ಆದ್ರೂ ಅದೇನೋ ದೊಡ್ಡೆತ್ತಂಗ್ ಕೋಡ್ಗಂಜಿ ಅಂತ ಗಾದೆ. ಹೇಗನ್ನಿಸ್ತು ನಮ್ ಗೋಶಾಲ? ಇಷ್ಟ ಆಯ್ತಾ? ದಯವಿಟ್ಟು ಬರ್ತಾ ಇರಿ.
ಅದ್ಭುತ ಅದ್ಭುತ ಅನಿಸ್ತು. ಅಲ್ಲ, ಎರಡನೇ ಮಾತೇ ಇಲ್ಲ. ಗೋಶಾಲೆ ಗೋಮಾತೆ ಇಬ್ರನ್ನೂ ಭೇಟಿ ಆದಂಗಾಯ್ತು.
ಬರ್ತೀನ್ರ ಸಂಜೆ ನಿಮ್ಗೆ, ಸಂಜೆ ಆಯ್ತಮ್ಮ. ದುರ್ಗಾ ಬಂದೆ ರಾಜ, ಮುಗ್ದೋಯ್ತು, ಮತ್ತೆ ತಗೋಯ್ತು
ಹ್ಮ್.
ತಿನ್ಕೋ. ಇವಳು ಅಷ್ಟೇ, ಇವಳು ಪ್ರೆಗ್ನೆಂಟ್ ಇದ್ದಾಳೀಗ. ಇವ್ರ ಫ್ಯಾಮಿಲಿಯವರು ಒಂದ್ 5-6 ಜನ.